Mandya ನಗರದಲ್ಲಿ ಕಳೆದ 4 ದಿನಗಳಿಂದ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ವೈರಲ್ ಆಗಿತ್ತು. ಆ ಪೋಸ್ಟ್ನಲ್ಲಿ ಒಬ್ಬ ಯುವಕನಿಗೆ ಒಂದು ಸ್ಮಶಾನದಲ್ಲಿ ಯಾರೋ ರೌಡಿಗಳು ಆತನ ಮೇಲೆ ಹಲ್ಲೆ ಮಾಡಿ ಆತನನ್ನು ಹೆದರಿಸುವ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿ ಅದು ಸಾಕಷ್ಟು ಕಡೆ ವೈರಲ್ ಆಗಿತ್ತು. ಆದರೆ ಈ ಸಂಬಂಧಪಟ್ಟಂತೆ ಯಾರೊಬ್ಬರು ಬಂದು ನಮ್ಮ ಪೊಲೀಸ್ ಠಾಣೆಗಳಲ್ಲಿ ಯಾವುದೇ ಒಂದು ಪ್ರಕರಣವನ್ನು ದಾಖಲಿಸಿ ಇರುವುದಿಲ್ಲ. ಇದು ಏನು ಪೋಸ್ಟ್ ವೈರಲ್ ಆಗಿತ್ತು, ಈ ಪೋಸ್ಟನ್ನು ನಮ್ಮ ಸಾಮಾಜಿಕ ಜಾಲತಾಣದ ಒಂದು ತಂಡ ಅದನ್ನು ಪರಿಶೀಲನೆ ಮಾಡಲಾಗಿ ಅದರಲ್ಲಿ ಒಬ್ಬ ಯುವಕ ಏನು ಹೊಡಿತಾಯಿದ್ರು, ಆತನ ಯುವಕನನ್ನು ನಮ್ಮವರು ಗುರುತು ಹಚ್ಚಿದಾಗ ಆತ ಮೈಸೂರು ಜಿಲ್ಲೆಯ ಟಿ ನರಸೀಪುರದ ಯಶವಂತ್ ಅಂತೇಳಿ ಗೊತ್ತಾಯಿತು. ಆತನನ್ನು ನಾವು ಪತ್ತೆ ಮಾಡಿ ಆತನ ಕಡೆಯಿಂದ ಒಂದು ದೂರನ್ನು ನಾವು ತೆಗೆದುಕೊಂಡಾಗ ಅದರಲ್ಲಿ ಒಂದು 3-4 ಜನ ಆರೋಪಿತರ ಹೆಸರನ್ನು ಗುರುತಿಸಿ, ಇನ್ನು ಉಳಿದವರು ಇವರು ಸಹಿತ ನನಗೆ ಒಂದು ಬಸ್ ಸ್ಟ್ಯಾಂಡಲ್ಲಿ ನಾನು ಬಸ್ಸನ್ನು ಕೇಳ್ತಾ ಇರುವಾಗ ನಾನು ನನ್ನ ಫ್ರೆಂಡ್ ಜೊತೆ ಇದ್ದಾಗ ಇವರೆಲ್ಲ ಸೇರಿ ನನಗೆ ದೂರದ ಒಂದು ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಹೊಡೆದರು ಮತ್ತು ಹೆದರಿಸಿದರು. ಇನ್ನೊಮ್ಮೆ ನಮ್ಮ ಏರಿಯಾಕ್ಕೆ ಬರದಂತೆ ತಡೆದರು ಅಂಥೇಳಿ ಒಂದು ಪ್ರಕರಣವನ್ನು ದಾಖಲಿಸ್ತಿರ್ತಾರೆ. ಅದನ್ನು ಆಧರಿಸಿ ನಾವು ಒಂದು ತನಿಖಾ ತಂಡವನ್ನು ನಮ್ಮ DSP Mandya ಅವರ ಒಂದು ನೇತೃತ್ವದಲ್ಲಿ ತನಿಖಾ ತಂಡವನ್ನು ರಚಿಸ್ತೀವಿ. ಆ ತನಿಖಾ ತಂಡ ರಚಿಸಿ ಆ ಒಂದು ಪತ್ತೆಯಲ್ಲಿ ಇರುವಾಗ ಇನ್ನೊಂದು ಪ್ರಕರಣದಲ್ಲಿ ಏನು ಮಂಡ್ಯ ಸಿಟಿಯಲ್ಲಿ 4-5 ಜನ ರೌಡಿಗಳು ಲಾಂಗು ಮಚ್ಚುಗಳನ್ನು ಹಿಡ್ಕೊಂಡು ಒಂದು ಪ್ರದೇಶಕ್ಕೆ ಹೋಗಿ ಅಲ್ಲಿ ಸಾರ್ವಜನಿಕರಿಗೆ ಒಂದು ಹೆದರಿಸುವ ಉದ್ದೇಶದಿಂದ ಮತ್ತು ಅವರಿಗೆ ಒಂದು ಭಯವಾಗುವ ರೀತಿಯಲ್ಲಿ ಆ ಲಾಂಗುಗಳನ್ನು ಹಿಡ್ಕೊಂಡು ಹೋದರು ಅಂತೇಳಿ ಒಂದು ಮಾಹಿತಿಯನ್ನು ಸಹಿತ ನಮ್ಮ ಸಾಮಾಜಿಕ ಜಾಲತಾಣಗಳಿಂದ ಗೊತ್ತಾಗ್ತದೆ. ಅದನ್ನು ಆಧರಿಸಿ ಅದರಲ್ಲಿ ಯಾರು ಆರೋಪಿತರಿದ್ದಾರೆ, ಅವರು ಯಾಕೆ ಅಲ್ಲಿ ಹೋಗಿದ್ರು ಅಂತ ಅನ್ನೋ ಬಗ್ಗೆಯೂ ಸಹಿತ ನಾವು ತನಿಖೆಯನ್ನು ಮಾಡ್ತಾಯಿದ್ವಿ. ನಿನ್ನೆ ಇದೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ 23ರಂದು ಒಂದು ಬಾರ್ನಲ್ಲಿ ಆರೋಪಿತರು ಒಬ್ಬ ಯುವಕನಿಗೆ ಏಕಾಏಕಿ ಹಲ್ಲೆ ಮಾಡಿ ಆತನಿಗೆ ಗಾಯಗೊಳಿಸಿದ್ರ ಸಂಬಂಧಪಟ್ಟಂತೆ ಒಂದು ಹಲಗೂರದಲ್ಲಿ ಒಂದು ಕೊಲೆ ಯತ್ನ ಪ್ರಕರಣವು ಸಹಿತ ನಾವು ದಾಖಲು ಮಾಡಿಕೊಂಡ್ವಿ. ಈ ಎಲ್ಲ 3 ಪ್ರಕರಣಗಳನ್ನು ನಾವು ಗಂಭೀರವಾಗಿ ತೆಗೆದುಕೊಂಡು ಮಂಡ್ಯ ನಗರದಲ್ಲಿ ಈ ಥರ ಪುಡಿ ರೌಡಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಮಚ್ಚು ಲಾಂಗ್ಗಳನ್ನು ಪ್ರದರ್ಶಿಸುವ ಮೂಲಕ ಮತ್ತು ಯುವಕರಿಗೆ, ಇತರ ಸಾರ್ವಜನಿಕರಿಗೆ ಭಯವಾಗುವ ರೀತಿಯಲ್ಲಿ ವರ್ತಿಸುತ್ತಾ ಇರೋದರಿಂದ ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸುವ ಒಂದು ನಿಟ್ಟಿನಲ್ಲಿ ನಾವು ಪ್ರತ್ಯೇಕವಾದ ತಂಡಗಳನ್ನು ಮಾಡಿದ್ದೀವಿ. ನಿನ್ನೆ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಹಲಗೂರು ಪೊಲೀಸ್ ಠಾಣೆ ವ್ಯಾಪ್ತಿಯ ಒಂದು ಪ್ರಕರಣದಲ್ಲಿ 5 ಜನ ಆರೋಪಿತರನ್ನು ವಶಕ್ಕೆ ಪಡೆದುಕೊಂಡು ಅವರಿಂದ ವಿಚಾರಣೆ ಮಾಡಲಾಗಿ ಅವರು ಮತ್ತು ಮಂಡ್ಯದಲ್ಲಿ ಏನು 3 ಜನ ಆರೋಪಿತರಿದ್ದಾರೆ, ಅವರು ಮತ್ತು ಇವರೆಲ್ಲ ಸೇರಿ ಆ ಒಂದು ಬಾರ್ನಲ್ಲಿ ಫೋನಲ್ಲಿ ಮಾತಾಡ್ತಾ ಇರುವಾಗ ಜಾಸ್ತಿ ಜೋರಾಗಿ ಮಾತಾಡ್ತಾ ಇದ್ದಾರೆ ಎನ್ನುವ ವಿಷಯದಲ್ಲಿ ಗಲಾಟೆ ಮಾಡಿಕೊಂಡು ಒಬ್ಬನಿಗೆ ಚಾಕುವಿನಿಂದ ಇರ್ತಾರೆ. ಆ ಒಂದು ಪ್ರಕರಣದಲ್ಲಿ 5 ಜನ ಆರೋಪಿತರನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ. ಇದರ ನಂತರ ಏನೋ ಈ ಒಂದು ಸೋಷಿಯಲ್ ಮಾಧ್ಯಮದಲ್ಲಿ ಏನೋ ಒಂದು ಪೋಸ್ಟ್ ವೈರಲ್ ಆಗಿತ್ತು. ಆ ಪೋಸ್ಟ್ನಲ್ಲಿರುವ ಆರೋಪಿತರನ್ನು ನಾವು ಪತ್ತೆ ಮಾಡಲಿಕ್ಕೆ ತಂಡಗಳನ್ನು ರಚಿಸಿದ್ವಿ. ನಿನ್ನೆ ರಾತ್ರಿ 8 ಗಂಟೆ ಸುಮಾರಿಗೆ ಆ ಒಂದು ತಂಡಗಳು ಪರಿಶೀಲನೆ ಮಾಡ್ತಾ ಇರುವಾಗ ಬಿ ಹೊಸೂರು ಅಂತೇಳಿ ಇದೆ ಕೆರಗೋಡು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ, ಅಲ್ಲಿ ಆರೋಪಿತರು ಅಡಗಿದ್ದಾರೆ, ಅಲ್ಲಿದೆ ಅಂತೇಳಿ ಒಂದು ಖಚಿತ ಮಾಹಿತಿಯನ್ನು ಆಧರಿಸಿ ನಮ್ಮ ತಂಡ ಅಲ್ಲಿ ಹೋಗಿ ನೋಡಲಾಗಿ ಅಲ್ಲಿ 5 ಜನ ಆರೋಪಿತರು ಅಲ್ಲಿ ಇರುವುದು ಕಂಡು ಬರ್ತದೆ. ಕೂಡಲೇ ಅವರನ್ನು ವಶಕ್ಕೆ ಪಡೆಯುವ ಒಂದು ಯತ್ನದಲ್ಲಿ ಒಬ್ಬ ಆರೋಪಿತ ಅಲ್ಲಿಂದ ತಪ್ಪಿಸ್ಕೊಂಡಿರ್ತಾನೆ. ಮತ್ತು ಉಳಿದ 4 ಜನರನ್ನು ತೆಗೆದುಕೊಂಡು ಈಗಾಗಲೇ ಅವರನ್ನು ವಶಕ್ಕೆ ಪಡೆದುಕೊಂಡು ತನಿಖೆ ಮಾಡಲಾಗ್ತಾ ಇರ್ತದೆ. ಅಂಥ ಒಬ್ಬ ಆರೋಪಿ ಇವತ್ತು ಬೆಳಗ್ಗೆ ಯಾರು ತಪ್ಪಿಸ್ಕೊಂಡಿದ್ದರು ಅಂಥೇಳಿ ನಾವೆಲ್ಲ ಹುಡುಕಾಡ್ತಾ ಇದ್ವಿ. 3 ತಂಡಗಳಲ್ಲಿ ಅವರನ್ನು ಹುಡುಕಾಡುವ ಒಂದು ಪ್ರಯತ್ನದಲ್ಲಿ ಒಂದು CPI Keragodu Mahesh ಅವರ ಒಂದು ನೇತೃತ್ವದಲ್ಲಿ ಒಂದು ತಂಡ ಆ ಆರೋಪಿತನನ್ನು ಪರಿಶೀಲನೆ ಮಾಡ್ತಾಯಿದ್ರು. ಅದೇ ರೀತಿ ಶಿವಳ್ಳಿ PSI Raghavendra ನೇತೃತ್ವದಲ್ಲಿ ಇನ್ನೊಂದು ತಂಡ ಮತ್ತು ಈಸ್ಟ್ PSI Seshadri ಅವರ ನೇತೃತ್ವದಲ್ಲಿ ಇನ್ನೊಂದು ತಂಡ, ಒಟ್ಟು 3 ತಂಡಗಳು ಸತತವಾಗಿ ಯಾರು ತಪ್ಪಿಸ್ಕೊಂಡು ಹೋಗಿದ್ದ ಆತನನ್ನು ಹಿಡಿಯುವ ಒಂದು ಪ್ರಯತ್ನದಲ್ಲಿದ್ದಾಗ PSI Seshadri ಇವರ ತಂಡ ಆರೋಪಿತನನ್ನು ಕೂಡಲೇ ಅಲ್ಲಿ ನೋಡಲಾಗಿ ಆತನ ಹತ್ತಿರ ಹೋಗಿ ಆತನ ಅರೆಸ್ಟ್ ಮಾಡುವ ಒಂದು ಯತ್ನದಲ್ಲಿ ಆತ ಕಲ್ಲಿನಿಂದ ಏಕಾಏಕಿ ನಮ್ಮ PSI ಅವರಿಗೆ ಹಲ್ಲೆ ಮಾಡಲಿಕ್ಕೆ ಮುಂದಾಗ್ತಾನೆ. ಆತನಿಗೆ ಎಚ್ಚರಿಕೆ ನೀಡಿದರೂ ಸಹಿತ ಆತ ಹಲ್ಲೆ ಮಾಡೋದನ್ನು ಮುಂದುವರಿಸ್ತಾನೆ. ಆವಾಗ ಒಂದು ಏರ್ ಫೈರ್ ಮಾಡುವ ಮೂಲಕ ಆತನಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ, ಸರೆಂಡರ್ ಆಗಂತೇಳಿ ಹೇಳ್ತಾರೆ. ಆ ಒಂದು ಯತ್ನದಲ್ಲಿ ಆತ ಹಲ್ಲೆ ಮಾಡೋದನ್ನು ಮುಂದುವರಿಸ್ತಾನೆ ಮತ್ತು ಯಾವುದೇ ಸರೆಂಡರ್ ಆಗಲಿಕ್ಕೆ ಯಾವುದೇ ಒಂದು ಪ್ರಯತ್ನ ಮಾಡದೇ ಇರುವಾಗ PSI ಅವರು ತಮ್ಮ ಪಿಸ್ತೂಲ್ನಿಂದ ಅವನ ಕಾಲಿಗೆ, ಬಲಗಾಲಿಗೆ ಒಂದು ರೌಂಡ್ಸ್ ಫೈರ್ ಮಾಡುವ ಮೂಲಕ ಆತನನ್ನು ಅರೆಸ್ಟ್ ಮಾಡುವಲ್ಲಿ, ಹಿಡಿದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಆತ ಈಗ ಮಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ತಾ ಇದ್ದಾನೆ. ಇದೇ ರೀತಿಯಲ್ಲಿ ಇನ್ನೊಂದು ಪ್ರಕರಣ ಏನು ನಾನು ಹೇಳ್ತಾ ಇದ್ದೆ, ಮಂಡ್ಯ ನಗರದಲ್ಲಿ ಕೆಲವು ಆರೋಪಿತರು ರಾತೋರಾತ್ರಿ ಮಾರಕಾಸ್ತ್ರಗಳನ್ನು ಹಿಡ್ಕೊಂಡು ಒಂದು ಪ್ರದೇಶದಲ್ಲಿ ಓಡಾಡ್ತಾ ಇದ್ದರು. ಸಾರ್ವಜನಿಕರಿಗೆ ಹೆದರಿಸುವ ಒಂದು ದೃಷ್ಟಿಯಿಂದ ಅವರು ಅಲ್ಲಿ ಆ ಒಂದು ಪ್ರದೇಶದಲ್ಲಿ ತಿರುಗಾಡ್ತಾ ಇದ್ರು ಮಾರಕಾಸ್ತ್ರದೊಂದಿಗೆ ಅಂತೇಳಿ. ಆ ಒಂದು ಪ್ರಕರಣದಲ್ಲಿ ನಾವು ಆರೋಪಿತರನ್ನು ಪರಿಶೀಲನೆ ಮಾಡ್ತಾ ಇರುವಾಗ ಒಂದು ಖಚಿತ ಮಾಹಿತಿ ಬರ್ತದೆ. ಮಂಡ್ಯ ನಗರದ ಹೊರವಲಯದ ಕಲ್ಲಳ್ಳಿ ಸಮೀಪ ಹಳೆ MC ರಸ್ತೆಯಲ್ಲಿ 10-12 ಆರೋಪಿತರು ಅಲ್ಲಿ ಜನರಿಗೆ ಒಂದು ಲಾಂಗು ಮಚ್ಚನ್ನು ತೋರಿಸಿ ಹೆದರ್ಸ್ತಾ ಇದ್ದಾರೆ, ದರೋಡೆಗೆ ಹೊಂಚು ಹಾಕ್ತಾ ಇದ್ದಾರೆ ಅಂತೇಳಿ ಒಂದು ಮಾಹಿತಿಯನ್ನು ಆಧರಿಸಿ ನಮ್ಮ ತಂಡ PS inspector Naveen Supekar ಅವರ ತಂಡ ಅಲ್ಲಿ ಹೋಗಿ ಪರಿಶೀಲನೆ ಮಾಡ್ತಾ ಇರುವಾಗ ಅದರಲ್ಲಿ ಒಂದು ಕಾರನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದರೆ ಅದರಲ್ಲಿ ಒಟ್ಟು 7 ಜನ ಆರೋಪಿತರನ್ನು ಅವರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ 7 ಜನ ಆರೋಪಿತರನ್ನು ನಾವು ಈಗಾಗಲೇ ವಶಕ್ಕೆ ಪಡೆದುಕೊಂಡು ಇನ್ನೂ ಹೆಚ್ಚಿನ ತನಿಖೆ ನಡೀತಾ ಇದೆ. ಒಟ್ಟಾರೆಯಾಗಿ ಈ 3 ಪ್ರಕರಣಗಳಲ್ಲಿ ರೌಡಿ ತರಹದ ಒಂದು ವರ್ತನೆಗಳನ್ನೇ ತೋರ್ತಾ ಇರುವ ಈ ಪುಡಿ ರೌಡಿಗಳಿಗೂ ಮತ್ತು ಈಗಾಗಲೇ ನಾವು ಸಾಕಷ್ಟು ರೌಡಿಗಳನ್ನು ರೌಡಿ ಪಟ್ಟಿಗೆ ಸಹಿತ ಸೇರಿಸಿದ್ವಿ. ಅಂಥ ಎಲ್ಲ ರೌಡಿಗಳ ಮೇಲೆ ಒಂದು ಕಠಿಣ ಕ್ರಮ ಜರುಗಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಾಚರಣೆಯನ್ನು ಮಾಡಿದ್ದೀವಿ.
7 ಜನ ಯಾರು ಸರ್? ಎಲ್ಲಿಯವರು?
ಈ 7 ಜನ ಎಲ್ಲ ಮಂಡ್ಯದವರು. ಅದರಲ್ಲಿ ಪ್ರಮುಖ ಆರೋಪಿ ಅಜಯ್ ಅಂತೇಳಿ, ಅಲಿಯಾಸ್ ಚಿಕ್ಕಬೆಣ್ಣೆ ಅಂತೇಳಿ, ಈತ ಯುವಕರನ್ನ ಕಟ್ಟಿಕೊಂಡು ಈತ ಇನ್ನೊಂದು ರೌಡಿ ತಂಡದೊಂದಿಗೆ ದ್ವೇಷವನ್ನು ಸಾಧಿಸ್ತಾ ಇದ್ದ. ಈ ಒಂದು ಮೀಡಿಯಾ ಪೋಸ್ಟ್ ಒಂದು ಏನು ವೈರಲ್ ಆಗಿತ್ತು. ಆ ವೈರಲ್ ಆದಮೇಲೆ ಈತ ಅವರಿಗೂ ಸಹಿತ ಒಂದು ಕಠಿಣ ಸಂದೇಶವನ್ನು ರವಾನಿಸುವ ಒಂದು ನಿಟ್ಟಿನಲ್ಲಿ ಈ ಥರ ತನ್ನ ಸಹಚರರೊಂದಿಗೆ ಮಾರಕಾಸ್ತ್ರಗಳೊಂದಿಗೆ ಅವರ ಮನೆಗಳಿಗೆ ಭೇಟಿ ನೀಡಿದ್ದ ಅಂತೇಳಿ ಒಂದು ಮಾಹಿತಿಯನ್ನು ಸಹಿತ ಇತ್ತು. ಅದನ್ನು ಪರಿಶೀಲಿಸುವ ಒಂದು ಹಂತದಲ್ಲಿ ಈ ಒಂದು ಅರೆಸ್ಟನ್ನು ಮಾಡಿದ್ವಿ.
ಏನು ಕೆಲಸ ಮಾಡ್ತಾ ಇದ್ರು ಸರ್ ಇವ್ರು 7 ಆರೋಪಿಗಳು?
ಏನಿಲ್ಲ, ಇವರು ಹಾಗೇನೇ ಓಡಾಡ್ತಾ ಇದ್ರು. ಯಾವುದೇ ಒಂದು ನಿರ್ದಿಷ್ಟವಾದ ಉದ್ಯೋಗ ಇವರಲ್ಲಿಲ್ಲ. ಎಲ್ಲರೂ ರೌಡಿ ಥರದ ಚಟುವಟಿಕೆಯಲ್ಲಿ ಹಲವಾರು ಕೇಸುಗಳು ಸಹಿತ ಅವರ ಮೇಲೆ ಎಲ್ಲ ಇದೆ. ಹೆಚ್ಚಿನ ಇನ್ನೂ ತನಿಖೆಯನ್ನು ಮಾಡಬೇಕಾಗಿದೆ.
ಆ ಶೂಟೌಟ್ಗೂ ಇದಕ್ಕೂ ಏನಾದ್ರು ಲಿಂಕ್ ಇದೆಯಾ? ಅವ್ರ ಜೊತೆಲಿದ್ರ ಹಾಗಾದ್ರೆ?
ಇಲ್ಲ, ಶೂಟೌಟು ಏನು ಒಬ್ಬ ಸುಭಾಷ್ ಅಲಿಯಾಸ್ ಸುಬ್ಬಿ ಅಂತೇಳಿ, ಈತ ಜಸ್ಟ್ 18 ವರ್ಷ 4 ತಿಂಗಳಾಗಿದೆ. ಈತನನ್ನು ನಾವು ಈಗ ಏನು ಶೂಟ್ ಮಾಡಿ ಸೆಕ್ಯೂರ್ ಮಾಡಲು ಯಶಸ್ವಿಯಾಗಿದ್ದೀವಿ. ಆತನ ಮೇಲೆ ಒಟ್ಟು 5 ಪ್ರಕರಣ ದಾಖಲಾಗಿತ್ತು. ಆತ ಕಳೆದ ವರ್ಷ 2 ಪ್ರಕರಣ ಮತ್ತು ಈ ವರ್ಷ ಒಂದು ಈಸ್ಟ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ಮತ್ತು ವೆಸ್ಟ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ಮತ್ತು ಹಲಗೂರು ದಲ್ಲಿ ಏನೋ ಒಂದು ಪ್ರಕರಣ ಆಗಿತ್ತು. ಈ ಮೂರು ಪ್ರಕರಣಗಳಲ್ಲಿ ಈತ ಬೇಕಾಗಿದ್ದ ಮತ್ತು ಇತ್ತೀಚೆಗೆ ಈತನಿಗೆ 18 ಕಂಪ್ಲೀಟ್ ಆಗಿ ಈಗ ಮೇಜರ್ ಆಗಿದ್ದ. ಇದಾದರೂ ಸಹಿತ ಈತ ಸಾಕಷ್ಟು ತನ್ನದೇ ವಯಸ್ಸಿನ ಒಂದು ಹಲವಾರು ರೌಡಿಗಳ ಜೊತೆ ಸೇರಿಕೊಂಡು ಹುಡುಗರನ್ನು ಒಂದು ತಪ್ಪು ದಾರಿಗೆ ಒಂದು ಎಳೆಯುವ ಉದ್ದೇಶದಿಂದ ಅವರನ್ನು ಸಹಿತ ಬೇರೆ ಬೇರೆ ಕಡೆ ಎಲ್ಲ ಕರ್ಕೊಂಡು ಹೋಗಿ ಮಾರಕಾಸ್ತ್ರಗಳನ್ನು ಪ್ರದರ್ಶನ ಮಾಡಿ ಹವಾ ಮೇಂಟೈನ್ ಮಾಡುವ ಒಂದು ಉದ್ದೇಶದಿಂದ ಈ ಒಂದು ಕೃತ್ಯಗಳನ್ನು ಎಸಗ್ತಾ ಇದ್ದ. ಹೀಗಾಗಿ ಆತನ ಮೇಲೆ ನಾವು ಕಠಿಣ ಕ್ರಮ ಜರುಗಿಸುವ ನಿಟ್ಟಿನಲ್ಲಿ ಆತನ ಸಹಚರನ ಮೇಲೆ ಸಹಿತ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ವಿ. ಅದರಲ್ಲಿ 5 ಜನ ಏನು ನಾವು ಅರೆಸ್ಟ್ ಮಾಡಿದ್ವಿ, ಅದರಲ್ಲಿ 5 ಜನದಲ್ಲಿ 3 ಜನ ಮೈನರ್ ಇದ್ದಾರೆ, ಇನ್ನೂ 18 ವರ್ಷ ಕಂಪ್ಲೀಟ್ ಆಗಿಲ್ಲ. ಆದರೂ ಸಹಿತ ಅವರ ಮೇಲೆ 2-3 ಪ್ರಕರಣಗಳು ದಾಖಲಾಗಿವೆ. ಈ ಒಂದು ಸಣ್ಣ ವಯಸ್ಸಿನಲ್ಲಿ ಇವರು ತಮ್ಮ ತಂದೆ ತಾಯಿಯವರ ಮಾತನ್ನು ಕೇಳದೆ ತಪ್ಪು ದಾರಿಯಲ್ಲಿ ಹೋಗ್ತಾ ಇರೋದು ಒಂದು ಕಳವಳಕಾರಿ ವಿಷಯ. ಇಂಥವ್ರ ಮೇಲೆ ಒಂದು ಕಠಿಣವಾದ ಕ್ರಮವನ್ನು ಜರುಗಿಸಬೇಕು ಮತ್ತು ಯಾರು ಅವ್ರ ಜೊತೆ ಸೇರ್ಕೋತಾ ಇದ್ದಾರೆ ಅಂಥವರಿಗೆ ಸಹಿತ ಒಂದು ಕಠಿಣ ಸಂದೇಶವನ್ನು ರವಾನಿಸುವ ಒಂದು ಉದ್ದೇಶದಿಂದ ಮುಂದಿನ ದಿನಗಳಲ್ಲಿ ಸಹಿತ ನಾವು ಒಂದು ಕಠಿಣ ಕ್ರಮವನ್ನು ಜರುಗಿಸ್ತೀವಿ.
ಶೂಟೌಟ್ ಆಗಿದ್ದು ಎಲ್ಲಿ ಸರ್?
ಶೂಟೌಟ್ ಆಗಿದ್ದು ಬಿ ಹೊಸೂರು ಅಂತೇಳಿ ಕೆರಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇವತ್ತು ಬೆಳಗಿನ ಜಾವ ಒಂದು 6:15 ಒಂದು ಸಮಯದಲ್ಲಿ ಆಗಿದೆ.
ಸರ್, ಇನ್ನು ಹಿಂದೆ ಪ್ರಕರಣಗಳು ಭಾಗಿಯಾಗಿದ್ದ ಅಂತ ಹೇಳಿದ್ರೆ ಯಾವ ಥರ ಪ್ರಕರಣಗಳು ಸರ್ ಭಾಗಿಯಾಗಿದ್ದು?
ಈತ ಪ್ರಕರಣದಲ್ಲಿ ಒಂದು ಪ್ರಕರಣದಲ್ಲಿ ನಗರಸಭೆಯಲ್ಲಿ ಕೆಲವೊಬ್ಬರು ಮಲ್ಕೊಂಡಿದ್ದ ಸಮಯದಲ್ಲಿ ಲಾಂಗ್ಗಳನ್ನು ತೆಗೆದುಕೊಂಡು ಹೋಗಿ ಅವರಿಂದ ಅವರಿಗೆ ಏಕಾಏಕಿ ಹಲ್ಲೆ ಮಾಡಿ ಅವರಿಂದ ಏನಾದರೂ ದುಡ್ಡು ಸಿಗ್ಬೋದು ಅನ್ನೋ ಉದ್ದೇಶದಿಂದ ಅಲ್ಲಿ ಹೋಗಿದ್ದರು. ಅದೊಂದು ಪ್ರಕರಣ ದಾಖಲಾಗಿತ್ತು. ಅದೇ ರೀತಿ ಇನ್ನೊಂದು ಪ್ರಕರಣ ಮಂಡ್ಯ ವೆಸ್ಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಬ್ಬ ರಮೇಶ್ ಅಂತೇಳಿ ಆತ ಜಸ್ಟ್ ಹೋಗ್ತಾ ಇರುವಾಗ ಆತನ ಮೇಲೆ ಏಕಾಏಕಿ ಹಲ್ಲೆ ಮಾಡಿ ಆತನಿಗೆ ಸಹಿತ ಗಾಯಗೊಳಿಸಿದರು. ಅದು ಒಂದು ಪ್ರಕರಣ ದಾಖಲಾಗಿತ್ತು. ಮತ್ತು ಏನು ಈ ಒಂದು ಇನ್ಸಿಡೆಂಟ್ ಆಯಿತು ಸ್ಮಶಾನದಲ್ಲಿ, ಅದು ದಿನಾಂಕ 15/2/2025 ಆಗಿದೆ. ಆ ಇನ್ಸಿಡೆಂಟ್ ಆದ ಒಂದು ವಾರದಲ್ಲಿ ಅಂದರೆ ದಿನಾಂಕ 23ರಂದು ಹಲಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಬಾರ್ನಲ್ಲಿ ಇವರೆಲ್ಲ ಆರೋಪಿತರು, ಒಟ್ಟು 8 ಜನ ಆರೋಪಿತರು ಕುಡಿದು ಅಲ್ಲಿ ಕೂತ್ಕೊಂಡಿದ್ದಾಗ ಪಕ್ಕದ ಟೇಬಲ್ನಲ್ಲಿ ಕೂತ್ಕೊಂಡವರು ಸಹಿತ ಇವರ ಮೇಲೆ ವಾಗ್ವಾದ ಆಯಿತು. ಆ ಒಂದು ವಿಚಾರಕ್ಕೆ ಆತನಿಗೆ ಏಕಾಏಕಿ ಒಂದು ಚಾಕುವಿನಿಂದ ಹಲ್ಲೆ ಮಾಡಿರ್ತಾರೆ. ಸೊ ಈ ಥರದ ಪ್ರಕರಣಗಳಲ್ಲಿ ಈತ ಇನ್ವಾಲ್ವ್ ಆಗಿದ್ದ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಸಣ್ಣ ಪುಟ್ಟ ರೌಡಿಗಳನ್ನ, ಹುಡುಗರನ್ನ ಸೇರಿಸ್ಕೊಂಡು ಈತ ಸತತವಾಗಿ ಈ ಒಂದು ರೌಡಿ ಚಟುವಟಿಕೆಯಲ್ಲಿ ಇದ್ದ.
Facebook live.